Hey guys, welcome back to our channel Shubhanudi Kannada Vlogs. ನಾನು ಸುನೀತಾ. ನಾನ್ ನಾನಿವತ್ತು ಸಂಕ್ರಾಂತಿ ವ್ಲಾಗ್ ಜೊತೆಗೆ ಒಂದು ಸ್ಪೆಷಲ್ ವ್ಲಾಗ್ ಜೊತೆ ನಿಮ್ಮ ಮುಂದೆಗೆ ಬಂದಿದ್ದೀನಿ. ಸೊ ನಮ್ಮ ಆರ್ಯ ಸ್ವಾಮಿ ಫಸ್ಟ್ ಟೈಮು ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ಸೊ ಆ ಒಂದು ವ್ಲಾಗ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನಿ. I hope ನೀವೆಲ್ಲರೂ ಈ ಒಂದು ವ್ಲಾಗ್ನ ಎಂಜಾಯ್ ಮಾಡ್ತೀರಾ ಅನ್ಕೊಂತಾ ಇದ್ದೀನಿ. ಓಕೆ, ಹಾಗಾದ್ರೆ ಇನ್ನ ಯಾಕೆ ಲೇಟ್ ಅಲ್ವಾ, let's get started.
ಇದು ಮಾಲೆ ಹಾಕ್ಸಿದ ಫಸ್ಟ್ ಡೇನೆ ನೋಡ್ತಾ ಇದ್ದೀರಾ ಅಲ್ವಾ, ನಮ್ಮ ಆರ್ಯ ಮತ್ತು ದೀಕ್ಷಾ ಇಬ್ಬರಿಗೂ ಫಸ್ಟ್ ಟೈಮು ಮಾಲೆ ಹಾಕ್ಸಿರೋದು. ಕನ್ಯಾಸ್ವಾಮಿ ಅಂತ ಕರೀತಾರೆ. ನನ್ನ ತಮ್ಮ ಬುಕ್ ಮಾಡಿಬಿಟ್ಟಿದ್ದ ಜಾನ್ವರಿ ಏಯ್ಟೀನ್ತ್ ದರ್ಶನ ಇರೋದಲ್ಲಿ ಅಂತ. ಸೊ ನಾವಿನ್ನು ಎಲ್ಲ ಪ್ರಿಪೇರ್ಡಾಗಿ ಇದ್ವಿ. ನಮ್ಮ ಮನೇಲಿ ಪೊಡಿ ಪೂಜೆ ಇಟ್ಕೊಂಡಿದ್ವಿ ಒಂದಿನ. ನನ್ನ ತವ್ರ ಮನೆಯಲ್ಲೇ ಹೋಗಿ ಅಲ್ಲೇ ಮಾಲೆ ಹಾಕ್ಸಿ ಅಲ್ಲಿಂದನೇ ಕಳಿಸಿದ್ದು ಆರ್ಯನ.
ನಾಳೆವರೆಗೂ ಹಿಂಗೆ ರೆಡಿಯಾಗಿ ರೆಡಿ ಮಾಡಿರೋದು ಹಿಂಗೆ ಇರ್ಬೇಕು, ಸಾಯಂಕಾಲವರೆಗೂ ಇಟ್ಕೊಂತೀಯಾ? ಈ ಕ್ಲಿಪ್ ಯಾರಮ್ಮ ತಂದಿದ್ದು? ತೋರ್ಸ್ ಕ್ಲಿಪ್ ನಿಂದು. ಯಾರು ತಂದಿದ್ದು? ಅತ್ತನಾ? ಯಾರಿಷ್ಟ ನಿನಗೆ? ಅತ್ತ ಇಷ್ಟನಾ?
ನಮ್ಮ ಡ್ಯಾಡಿ ನಮ್ಮ ತಮ್ಮ ಇಬ್ಬರೂ ತುಂಬ ವರ್ಷಗಳಿಂದ ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಿರ್ತಾರೆ. ನಮ್ಮ ಡ್ಯಾಡಿ ತರ್ಟಿ ಇಯರ್ಸ್ ಇಂದ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಿದ್ದಾರೆ. ನನ್ನ ತಮ್ಮ ಏಯ್ಟೀನ್ ಇಯರ್ಸಿಂದ ಹೋಗ್ತಿದ್ದಾರೆ. ಇದು ಏಯ್ಟೀನ್ತ್ ಇಯರು. ಇನ್ನು ಪೊಡಿ ಪೂಜೆಗೆಲ್ಲ ಡೆಕೋರೇಷನ್ ಎಲ್ಲ ಮಾಡ್ಕೊತಿದ್ರು. ಇನ್ನು ನಾನು ಒಂದು ರಂಗೋಲಿ ಹಾಕೋಣ ಅಂತ ಸಂಜೆ ಆಗಿತ್ತು, ಚಿಕ್ಕದು ರಂಗೋಲಿ ಹಾಕಿದೆ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನು ನಮ್ಮ ಮನೆ ಹತ್ರ ಅಯ್ಯಪ್ಪ ಸ್ವಾಮಿ ಟೈಮ್ ಬಂದರೆ ಸಾಕು, ಫುಲ್ ಹಬ್ಬನೇ ಹಬ್ಬ. ಒಂದು ತ್ರೀ ಫೋರ್ ಮಂತ್ಸು ನವೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ, ಜಾನ್ವರ್ಗೂ ತ್ರೀ ಮಂತ್ಸ್ ಫುಲ್ಲು ಹಬ್ಬ ಅಂತಲೇ ಹೇಳ್ಬೋದು. ಇನ್ನು ಇವನು ಚಂದ್ರು ನನ್ನ ತಮ್ಮನ ಫ್ರೆಂಡ್. ಇನ್ನು ನಾನು ಇವ್ರನ್ನೆಲ್ಲ ನನ್ನ ವ್ಲಾಗ್ಸಲ್ಲಿ ನೋಡಿದ್ದೀರಾ. ನಮ್ಮ ಕಸಿನ್ ಇವರು, ನಮ್ಮಣ್ಣ, ಅಂಕಲ್ಲು, ಎಲ್ಲರೂ ಎಲ್ಲರೂ ಫ್ಯಾಮ್ಲಿ, ಇಡೀ ಫ್ಯಾಮಿಲಿ ಅಯ್ಯಪ್ಪನಿಗೆ ಭಕ್ತರು ಅಂದರೆ ಏನು ತಪ್ಪಿಲ್ಲ. ಎಷ್ಟು ಅಂದರೆ ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಅಣ್ಣ, ದೊಡ್ಡಪ್ಪ, ಚಿಕ್ಕಪ್ಪ ಎಲ್ಲರೂ, ಮಾವನ ಮಕ್ಕಳು ಎಲ್ಲರೂ ಹೋಗ್ತಾರೆ ಶಬರಿಮಲೆಗೆ ಎವ್ರಿ ಇಯರು. ತುಂಬ ಜೋರಾಗಿ ಗ್ರ್ಯಾಂಡಾಗಿ ಪೊಡಿ ಪೂಜೆ ಇಟ್ಕೊಂಡಿದ್ದಿದ್ದು ನಾವು ಮನೆ ಹತ್ರ. ಎಲ್ಲ ಸ್ವಾಮಿಗಳಿಗೂ ಊಟ ಈ ಥರ ಇರುತ್ತೆ ಪಡಿ ಪೂಜೆ ಅಂದರೆ. ಇನ್ನು ಸ್ವಾತಿ ಮನೆ ಒಳಗಡೆ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾಳೆ ನೋಡಿ ದೇವರಿಗೆಲ್ಲ ಫುಲ್ಲು. ಇನ್ನು ಒಳಗಡೆ ಪೂಜೆ ಮಾಡಿ ಆಮೇಲೆ ಹೊರಗಡೆ ಇನ್ನು ಪೂಜೆ ಸ್ಟಾರ್ಟ್ ಆಗೋದಿತ್ತು. ಮನೆ ಒಳಗಡೆ ಎಲ್ಲರಿಗೂ ಜಾಗ ಸಾಕಾಗಲ್ಲ ಅಂತ ನಾವು ಹೊರಗಡೆ ಫುಲ್ಲು ಪೆಂಡಲ್ ಹಾಕ್ಸ್ಬಿಟ್ಟು ಪಡಿ ಪೂಜೆ ಇಟ್ಕೊಂಡಿದ್ವಿ. ಯಾಕಂದರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರು ತುಂಬ ಜನ ಇದ್ದರು. ಒಳಗಡೆ ಎಲ್ಲರಿಗೂ ಕುತ್ಕೊಂಡು ಭಜನೆ ಮಾಡೋಷ್ಟು ಜಾಗ ಆಗೋದಿಲ್ಲ. ನೋಡ್, ಮನೆ ಮುಂದೆ ಫುಲ್ ಜಾಸ್ತಿ ದೊಡ್ಡದಾಗಿರೋದ್ರಿಂದ ಎಷ್ಟು ಜನ ಆದರೂ ಆಗಲಿ ಕುತ್ಕೊಂಡು ನಾವು ಆರಾಮಾಗಿ ಪೂಜೆ ಮಾಡ್ಕೋಬೋದು. ಸೊ ಆ ಇಂಟೆನ್ಷನಿಂದ ನಾವು ಹೊರಗಡೆನೇ ಇಟ್ಕೊಂಡ್ವಿ ಪೂಜೆ.
ಇನ್ನು ನಮ್ಮ ಮನೆಯಲ್ಲಿ ಆಂಟಿ, ಅತ್ತೆ ಎಲ್ಲರೂ ಬಂದಿದ್ರಲ್ವ, ಎಲ್ಲರೂ ರೆಡಿ ಮಾಡ್ಕೊತಿದ್ದಾರೆ ಪೂಜೆಗೆಲ್ಲ ಏನೇನು ಬೇಕು ಅದನ್ನೆಲ್ಲನೂ. ನಮ್ಮ ಲಕ್ಕಿಗೆ ಫುಲ್ ನಿದ್ದೆ ಬಂದುಬಿಟ್ಟಿತ್ತು, ಫುಲ್ಲು ಹಠ ಹಠ ಮಾಡ್ತಿದ್ಲು. ನಾನೇ ಎತ್ಕೊಂಡು ಒಂಚೂರು ಇದು ಮಾಡ್ತಿದ್ದೆ. ಅವ್ರಿಗೆಲ್ಲ ಇನ್ನು ಬೇರೆ ಕೆಲಸಗಳೆಲ್ಲ ಜಾಸ್ತಿ ಇದ್ದಿದ್ದರಿಂದ. ಇನ್ನು ಅಯ್ಯಪ್ಪ ಸ್ವಾಮಿ ವಿಗ್ರಹ ನೋಡ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿ ಇದೆ ಅಂದರೆ ಮುದ್ದಾಗಿದೆ ವಿಗ್ರಹ ನೋಡೋದಕ್ಕೆ. ಮತ್ತು ಇಲ್ಲಿ ಅದೇ ವಿಗ್ರಹಕ್ಕೇ ಅಭಿಷೇಕ ಮಾಡುವಂಥದ್ದು. ಪೊಡಿ ಪೂಜೆ ಮಾಡಿದ್ರೆ ಏನಂದರೆ ಆ ಭಜನೆ, ಆ ಒಂದು ಎನರ್ಜಿ ಏನಿದೆ ಒಂಥರ ಪಾಸಿಟಿವ್ ವೈಬ್ರೇಷನ್ಸ್ನ ಜನ್ರೇಟ್ ಮಾಡುತ್ತೆ. We can feel it. ಆ ಒಂದು ಮೂಮೆಂಟಲ್ಲಿ ನಾವು ಕೂತು ಪೂಜೆ ಆಗೋವರೆಗೂ ಅಲ್ಲೇ ಇದ್ದರೆ ಎಷ್ಟು ಪಾಸಿಟಿವ್ ಅನಿಸುತ್ತೆ ಅಂದರೆ ಫುಲ್ ಬಾಡಿ ಲೈಟ್ ಫೀಲ್ ಆಗುತ್ತೆ. ಈವನ್ ಒಂದು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಹೇಳೋಕ್ಕಾಗುತ್ತೆ, ಎಕ್ಸ್ಪ್ಲೈನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. We have to experience ಅಷ್ಟೇ. ಇನ್ನೆಲ್ಲ ಚಿಲ್ಟುಗಳು ಫುಲ್ಲು ಗ್ಯಾಂಗ್ ಗ್ಯಾಂಗೇ ಎಲ್ಲ ವೆಯ್ಟಿಂಗು. ಈ ಒಂದು ಪಡಿ ಪೂಜೆ ಸ್ಪೆಷಾಲಿಟಿ ಏನು ಅಂದರೆ ಲಾಸ್ಟಲ್ಲಿ ಎಲ್ಲರೂ ಒಂಥರ ಡ್ಯಾನ್ಸ್ ಮಾಡಿಕೊಂಡು ಒಂದು ಪೂಜೆ ಮಾಡ್ತಾರೆ. ಎಲ್ಲ ಲೈಕ್ ಒಂದೊಂದು ಮೆಟ್ಲುಗೂ ದೀಪ ಹಚ್ಬಿಟ್ಟು, ಅದು ಆ್ಯಕ್ಚುಲಿ ಆ ಮೂಮೆಂಟ್ಗೆ ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ ಆ್ಯಕ್ಚುಲಿ ಪೂಜೆ ಇದು ಮಾಡೋದ್ರಿಂದ. ಇನ್ನು ನಮ್ಮ ಡ್ಯಾಡಿ, ಅಣ್ಣ, ತಮ್ಮ, ಆರ್ಯ, ದೀಕ್ಷಾ ಎಲ್ಲ ಜೊತೆಗೂ ಚಿಕ್ಕ ಮಕ್ಳು ಯಾರಿದ್ರು ಎಲ್ಲರೂ ಹೋಗಿ ಅಭಿಷೇಕನ ಮಾಡ್ತಿದ್ದಾರೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಹಣ್ಣು, ಹಂಪಲು ಎಲ್ಲ ಹಾಕಿ ಅಭಿಷೇಕ ಮಾಡ್ತಾರೆ. ಹಾಗೆಯೇ ಭಸ್ಮ, ಆಮೇಲೆ ಗಂಧ, ಅರಿಶಿನ, ಕುಂಕುಮ ಈ ಥರ ಅಭಿಷೇಕ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋರ್ಗು.
ಇನ್ನು ಅಭಿಷೇಕ ಎಲ್ಲ ಆದಮೇಲೆ ಮನೆ ಮಕ್ಕಳು ಯಾರಿರ್ತಾರೆ ಯೂಶ್ವಲಿ ಅವರು ಒಂದು ಏನು ಊಟ ಮಾಡಿಸಿರ್ತೀವಿ ಸ್ವಾಮಿಗಳಿಗೆ ಅದೆಲ್ಲ ತಿನ್ನೋಕ್ಕೆ ಮುಂಚೆನೇ ನೈವೇದ್ಯ ಅಂತ ದೇವ್ರಿಗೆ ಸಮರ್ಪಿಸೋದಕ್ಕೆ ತಲೆ ಮೇಲೆ ಇಟ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ತೊಗೊಂಡು ಬರ್ತಾರೆ. ಅದು ನೋಡೋದಕ್ಕೂ ಅಷ್ಟೇ ತುಂಬ ಮೈ ಜುಮ್ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಅನಿಸುತ್ತೆ.
అదిగదిగో వస్తున్నాడు మా గెజ్జల మురారే. ఏ అదిగదిగో వస్తున్నాడు మా గెజ్జల మురారే. గెజ్జల మురారే మువ్వల మురారే. గెజ్జల మా గెజ్జల మురారే.
ನಾನು ಫುಲ್ ಎಂಟೈರ್ ಕ್ಲಿಪ್ಪಿಂಗ್ಸ್ ಹಾಕೋಕ್ಕಾಗಲ್ಲ, ತುಂಬ ಲಾಂಗ್ ಇರೋದ್ರಿಂದ, ಬಟ್ ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಲಾಸ್ಟ್ಗೆ ಎಲ್ಲರೂ ಒಂದು ಸಾಂಗ್ ಇದೆ, ಚೆಲ್ಲಿದರು ಮಲ್ಲಿಗೆ ಅಂತ, ಆ ಸಾಂಗಿಗೆ ಎಲ್ಲ ಹೂವು ಚೆಲ್ತಾರೆ, ಫುಲ್ಲು ಸಖತ್ತಾಗಿ ಅನಿಸುತ್ತೆ ಡ್ಯಾನ್ಸ್ ಮಾಡಿಕೊಂಡು.
ಸ್ವಾಮಿ ಪೊನ್ನಯ್ಯಪ್ಪ.
ಸೊ ನೋಡ್ತಾ ಇದ್ದೀರಲ್ವಾ ಎಷ್ಟು ಮೈ ಜುಮ್ ಅನಿಸುತ್ತೆ ಈ ಥರ ಒಂದು ಪೂಜೆ ನೋಡೋದಕ್ಕೆ. ನಿಜವಾಗ್ಲೂ ಅದಕ್ಕೆ ನಾನು ಹೇಳಿದ್ದು ಸ್ಟಾರ್ಟಿಂಗಲ್ಲೇ ಇದು ಪಾಸಿಟಿವ್ ವೈಬ್ರೇಷನ್ಸ್ ಅಂತ, ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ ಅಂತ. ಶರಣಮಯ್ಯಪ್ಪ ಕೇರಳೇ ಕೇಳಿ ವಿಗ್ರಹಂ ಆತತ್ರಾಣ ಪರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ ಸ್ವಾಮಿಯೇ ಶರಣಮಯ್ಯ. ನಮ್ಮ ಡ್ಯಾಡಿನೇ ಗುರುಸ್ವಾಮಿ. ಇನ್ನೂ ಒಂಥರ ಇನ್ನೂ ಏನೋ ಒಂಥರ ಭಕ್ತಿ ಥರ ಡಿಫ್ರೆಂಟ್ ಫೀಲಿಂಗ್ ನಮ್ಮ ಡ್ಯಾಡಿನ ನೋಡೋದಕ್ಕೂ. ತುಂಬ ಚೆನ್ನಾಗಿರುತ್ತೆ ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬ ಬಂದರೆ. ಯಾಕೆ ಅಂದರೆ ಅಯ್ಯಪ್ಪ ಸ್ವಾಮಿ ಪೂಜೆ ಒಂದು ಕಡೆ, ಆದರೆ ಸಂಕ್ರಾಂತಿ ಹಬ್ಬ ಇನ್ನೊಂದು ಕಡೆ. ಸೊ ಫುಲ್ ಜೋರಾಗಿ ನಡೆಯುತ್ತೆ. ಹೂವು ಎಲ್ಲ ಚೆಲ್ಲಿದ್ರಲ್ವ, ಅದನ್ನೆಲ್ಲ ಒಂದು ಸೈಡ್ಗೆ ಅಂದ್ಬಿಟ್ಟು ಅಲ್ಲೇ ಊಟಕ್ಕೆ ಕೂತ್ಕೊಂಡ್ರು ಸ್ವಾಮಿಗಳೆಲ್ಲನೂ. ಇನ್ನು ಮಕ್ಕಳಿಗೆ ಒಂದು ಕಡೆ ಕೂರಿಸಿದ್ವಿ.
ಪೂಜೆ ಈ ರೀತಿಯಾಗಿತ್ತು. ಸೊ ಎಲ್ಲರೂ ತಿಂದು ಎಲ್ಲ ಆದಮೇಲೆ ತೆಗ್ದಿದ್ದೀನಿ ವಿಡಿಯೋ ನಾನು, ಯಾಕಂದರೆ ಎಲ್ಲರೂ ಕೂತಿರ್ತಾರೆ ಅಲ್ವಾ ಊಟಕ್ಕೆ, ಹಶುಕೊಂಡಿರ್ತಾರೆ ಬೇರೆ, ತುಂಬ ಟೈಮ್ ಆಗುತ್ತೆ ಪಡಿ ಪೂಜೆ ಎಲ್ಲ ಇಟ್ಕೊಂಡಾಗ. ಸೊ ಇದೇ ವಿಗ್ರಹ. ಸೊ ಒಬ್ಬಟ್ಟು ಊಟ ಮಾಡಿಸಿದ್ವಿ. ಸ್ವಲ್ಪ ಟೈಮ್ ತೊಗೊಂಡ್ರು ಒಬ್ಬಟ್ಟಿನ ಊಟನೇ ಸ್ಪೆಷಲಾಗಿ ಅನ್ಸೋದು. ಅಯ್ಯಪ್ಪ ಸ್ವಾಮಿ ವಿಗ್ರಹನ ನೆಕ್ಸ್ಟ್ ಡೇ ಮಾರ್ನಿಂಗು ದೇವಸ್ಥಾನಕ್ಕೆ ತೊಗೊಂಡೋಗಿ ಇಡ್ತಾಯಿದ್ದಾರೆ. ಇಲ್ಲಿ ನಾನು ರಂಗೋಲಿ ತುಂಬ ಕಷ್ಟಪಟ್ಟು ಒಬ್ಬಳೇ ರಂಗೋಲಿ ಹಾಕಿದ್ದೀನಿ. ಸ್ವಾತಿ ಕೂಡ ಹೆಲ್ಪ್ ಮಾಡಿಲ್ಲ ಈ ಸತಿ, ನಂದು ಕಂಪ್ಲೇಂಟ್ ಇತ್ತು ಇದೇನೆ. ಸ್ವಾತಿ ಮಾತ್ರ ನಾನು ಬೇರೆ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡ್ತೀನಿ, ರಂಗೋಲಿ ಒಂದು ನೀನು ಮಾ ಹಾಕ್ಬಿಡು ಅಂತ ಹೇಳ್ತಿದ್ಲು. ಸೊ ಇನ್ನು ಎಳ್ಳು ಬೆಲ್ಲ ಆಮೇಲೆ ಹಬ್ಬದ್ದು ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಸಂಕ್ರಾಂತಿ ಹಬ್ಬದ ದಿನವೇ ಪಲ್ಲಕ್ಕಿ ಇರುತ್ತೆ ಅಯ್ಯಪ್ಪ ಸ್ವಾಮಿದು. ನಾನು ಇಲ್ಲಿ ಅದಕ್ಕೆ ರಥದ ರಂಗೋಲಿ ಬೇರೆ ಹಾಕಿದ್ದೆ ತುಳಸಿ ಗಿಡದ ಹತ್ರ. ಇನ್ನು ನೋಡಿ ನೀರೆಲ್ಲ ಹಾಕಿ ಪಲ್ಲಕ್ಕಿ ಹೋಗೋದಕ್ಕೆ ರೆಡಿ ಮಾಡಿದ್ದೀವಿ. ನಮ್ಮ ಅಣ್ಣನೇ ನೀರು ಹಾಕ್ತಿರೋದು. ಆಮೇಲೆ ವಿಡಿಯೋ ನೋಡಿಬಿಟ್ಟು ನೀನು ನೀರು ಹಾಕಿಲ್ಲ, ನಾನು ಹಾಕಿದರೆ ನೀನು ಅಂತ ಹೇಳ್ಕೊಂಡಿದ್ಯಾ ಅಂತಾರೆ, ಅದಕ್ಕೆ ಕ್ಲಾರಿಟಿ ಕೊಡ್ತಾಯಿದ್ದೀನಿ. ಇನ್ನು ನಾವಿಲ್ಲಿ ಪೂಜೆ ಮಾಡಿಸಿ ಎಲ್ಲ ಆಗಿದೆ. ಒಂದು ದೃಷ್ಟಿ ಥರ ಮಾಡ್ತಾಯಿದ್ದೀವಿ ನೀರು. ಇನ್ನು ಈ ಪಲ್ಲಕ್ಕಿ ತೊಗೊಂಡೋಗ್ತಿರೋ ಟ್ರ್ಯಾಕ್ಟರ್ ಊರೆಲ್ಲ ಓಡಾಡುತ್ತೆ. ಊರೆಲ್ಲ ಆದಮೇಲೆ ಮತ್ತೆ ವಾಪಸ್ ಬರೋದು. ನಾನು ಸಂಕ್ರಾಂತಿ ಹಬ್ಬದ ಈವ್ನಿಂಗ್ ಈ ಥರ ರೆಡಿಯಾಗಿದ್ದೆ. ನಮ್ಮ ಲಕ್ಕಿ ಎಷ್ಟು ಕ್ಯೂಟಾಗಿದ್ದಾಳೆ ನೋಡಿ, ತುಂಬ ಕ್ಯೂಟಾಗಿ ರೆಡಿ ಆಗಿದ್ಲು. ಇನ್ನು ಸಂಜೆ ನಾವು ಈ ಆಗ್ತಿದ್ದಂಗೆ ಎತ್ತುಗಳೆಲ್ಲ ಮನೆ ಹತ್ರನೇ ಬರುತ್ತೆ. ಇನ್ನು ಬೇಯಿಸಿಟ್ಟಿರ್ತೀವಲ್ವ ಅವರೆಕಾಯಿ ಕಡಲೆಕಾಯಿ ಅದನ್ನೆಲ್ಲ ತೊಗೊಂಡೋಗಿ ಕೊಡ್ತೀವಿ ಹಸುಗೆ. ಸ್ವಲ್ಪ ಭಯ ಭಯ ಪಡ್ಕೊಂಡೆ ಎತ್ತುಗಳಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವು ಇಟ್ಟು ಪೂಜೆ ಮಾಡಿದ್ವಿ ನಾನು, ಮಮ್ಮಿ ಮತ್ತು ಸ್ವಾತಿ.
ನಮ್ಮ ಮನೆ ಹತ್ರನೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಹಾಗೆ ಈಶ್ವರನ ಟೆಂಪಲ್ ಕೂಡ ಇದೆ, ಶಿವನ ಟೆಂಪಲ್ಲೂ. ಸೊ ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಎಲ್ಲ ದೀಪಗಳನ್ನ ಹಚ್ತಾ ಇದ್ದೀವಿ. ಈ ರೀತಿ ಎಲ್ಲ ದೀಪಗಳನ್ನೆಲ್ಲ ಹಚ್ಚಿ ಡೆಕೋರೇಟ್ ಮಾಡಿರ್ತೀವಿ ದೇವಸ್ಥಾನದ ಮುಂದೆ, ಪ್ರಾಂಗಣದಲ್ಲಿ, ಆಚೆ, ಆ ಕಡೆ ದೇವಸ್ಥಾನದ ಹತ್ರ ಎಲ್ಲ ಫುಲ್ಲು. ರಂಗೋಲಿ ಹೇಗಿದೆ ಕಮೆಂಟ್ ಮಾಡಿ ತಿಳಿಸಿ. ಇದು ನೆಕ್ಸ್ಟ್ ಡೇ ಇರುಮುಡಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವರು ರೆಡಿಯಾಗಿದ್ದಾರೆ, ನಾವು ರೆಡಿಗಿದ್ದೀವಿ. ಇನ್ನು ಎಲ್ಲರೂ ಹದಿನೆಂಟು ವರ್ಷ ದಾಟಿರೋರೇ ಇರುಮುಡಿ ಕಟ್ತಾರೆ ಯೂಶ್ವಲಿ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ನಮ್ಮ ದೊಡ್ಡಪ್ಪ. ಯಾರಾದರೂ ಹರಕೆ ಮಾಡ್ಕೊಂಡಿರೋರು ತುಪ್ಪದ ಕಾಯಿನ ಕಳಿಸ್ತಾರೆ ಅವ್ರು ಹೋಗೋವ್ರ ಕೈಯಲ್ಲೇ.
ಇಬ್ರು ಫಸ್ಟ್ ಟೈಮ್ ಮಾಲೆ ಹಾಕೊಂಡಿದ್ದಾರೆ. ನಮ್ ದೀಕ್ಷಾ ಬಂಗಾರಿನೂ, ನಮ್ ದೀಕ್ಷಾ ಸ್ವಾಮಿನೂ ಫಸ್ಟ್ ಟೈಮ್ ಸ್ವಾಮಿ, ಆರ್ಯ ಸ್ವಾಮಿ ಕೂಡ ಫಸ್ಟ್ ಟೈಮು ಶಬರಿಮಲೆಗೆ ಹೋಗ್ತಾ ಇರೋದು. ಸೊ
ಸ್ವಾಮಿ ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ.
ನಮ್ಮ ಡ್ಯಾಡಿ ಬೇರೆ ಎಲ್ಲ ಸ್ವಾಮಿಗಳಿಗೂ ಇರುಮುಡಿ ಕಟ್ತಾರೆ ಅವರು. ಯಾಕೆ ಅಂದರೆ ಹನ್ನೆ ಹದಿನೆಂಟು ವರ್ಷ ಆಗೋಗಿದೆ, ಮೂವತ್ತನೇ ವರ್ಷ ಅವರು ಹೋಗ್ತಿರೋದು. ಅದರಿಂದ ಅವರು ಗುರುಸ್ವಾಮಿ ಆಗಿರೋದ್ರಿಂದ ಎಲ್ಲರಿಗೂ ಇರುಮುಡಿನ ಕಟ್ತಾರೆ. ಈಗ ಫಸ್ಟು ಕನ್ಯಾಸ್ವಾಮಿ ಆಗಿರೋ ದೀಕ್ಷಾಗೆ ಮತ್ತು ಆರ್ಯಾಗೆ ಮನೆಯಿಂದನೇ ಕರ್ಕೊಂಡು ಹೋಗಿ ಮುಡಿ ಕಟ್ಟುವಂಥದ್ದು.
ಸೊ ಬ್ಯುಸಿಯೆಸ್ಟ್ ಪರ್ಸನ್ ಇವಾಗ ಸಿಕ್ಕಿದ್ದಾರೆ ಬೆಳಗ್ಗೆಯಿಂದ. ಹಾಯ್ ಶಪ್ಪು. ಹಾಯ್.
ಫಸ್ಟು ಇಲ್ಲಿ ಪಾದಪೂಜೆ ಮಾಡಬೇಕು ಮನೆಯಿಂದ ಹೊರಡ್ಸ್ಕೊಂಡು ಹೋಗೋದಕ್ಕೆ ಮುಂಚೆ. ಇಲ್ಲಿ ಚಿಕ್ಕ ಮಕ್ಕಳು ಪಾದಪೂಜೆ ಮಾಡಬೇಕು. ನಾವು ಅಮ್ಮ ಆದ ಆದವರು ಕಾಲು ತೊಳೆದು ಪಾದಪೂಜೆ ಮಾಡಬಾರ್ದು. ಅದಕ್ಕೆ ಲಕ್ಕಿ ಕೈಯಲ್ಲಿ ಮಾಡಿಸ್ತಾ ಇದ್ದೀವಿ, ಅವಳು ಚಿಕ್ಕವಳಲ್ವ ಇವರಿಬ್ಬರಿಗಿನ್ನ ಅಂತ. ರಿಷಿನೂ ಅಷ್ಟೇ ಬಂದ ಲಾಸ್ಟಿಗೆ ರಿಷಿ ಪಾದಪೂಜೆ ಮಾಡೋಕ್ಕೆ. ಹಾಗೇನೆ ಇವರು ಹೋಗೋರು ಅವ್ರಿಗಿನ್ನ ದೊಡ್ಡವ್ರು ಯಾರಿರ್ತಾರೆ ಅವರಿಗೆ ಪಾದಪೂಜೆ ಮಾಡೋ ಅಂಥದ್ದು ಪದ್ಧತಿ.
ನೆಕ್ಸ್ಟ್
ಸೊ ಈ ನಾವು ಹಾಗೆಯೇ ನನ್ನ ಹಸ್ಬೆಂಡ್ಗೆ ಪಾದ ಪೂಜೆ ಮಾಡಿದ್ರು, ಇನ್ನು ನಾವು ಎಲ್ಲರೂ ಆಶೀರ್ವಾದ ತಗೊಂಡ್ವಿ. ಇನ್ನು ನನಗೆ ನನ್ನ ತಮ್ಮ ಮತ್ತು ಆರ್ಯ, ದೀಕ್ಷಾ ಇಬ್ ಮೂರು ಜನನೂ ಪಾದ ಪೂಜೆ ಮಾಡ್ತಿದ್ದಾರೆ. ನನಗೊಂಥರ ಭಯ ಭಯ ಥರ ಅನಿಸುತ್ತೆ, ಸ್ವಾಮಿಗಳು ನಮ್ಮ ಕಾಲು ಮುಟ್ಟೋದು ಅಪ್ಪ ಹೇಗೆ ಅಂತ. ಬಟ್ ಆದರೆ ಅವ್ರ ಪ್ರಕಾರ ಅವ್ರ ಉದ್ದೇಶ ಏನು ಅಂದರೆ, ಈ ರೀತಿ ಪಾದಪೂಜೆ ಮಾಡಿಕೊಂಡು ಹೋದಾಗ ಎಲ್ಲವೂ ಒಳ್ಳೆಯದಾಗಬೇಕು, ಹೋಗಿರೋ ಕೆಲಸ ನಿರ್ವಿಘ್ನವಾಗಿ ನಡಿಬೇಕು ಅನ್ನೋದು, ದೊಡ್ಡವರ ಆಶೀರ್ವಾದ ಅವ್ರ ಮೇಲೆ ಇರಬೇಕು ಅನ್ನೋದನ್ನು ಅವ್ರು ಹೇಳ್ತಾರೆ. ಅದಕ್ಕೆ ನಾವು ಕೂಡ ಎಲ್ಲರೂ ಆಶೀರ್ವಾದ ತೊಗೊಂಡ್ವಿ. ಇನ್ನು ನನ್ನ ತಮ್ಮನಿಗೆ ಆರ್ಯ, ದೀಕ್ಷಾ ಇಬ್ಬ ಇಬ್ಬರೂ ಪಾದಪೂಜೆ ಮಾಡಿದ್ರು. ಹಾಗೆ ಸ್ವಾತಿ ಸ್ವಾ ಸ್ವಾತಿ ಕೂಡ ಪಾದಪೂಜೆ ಮಾಡಿದ್ರು. ಈ ಥರ ದೊ ಚಿಕ್ಕವರು ದೊಡ್ಡವ್ರಿಗೆ ಪಾದಪೂಜೆ ಮಾಡುವಂಥದ್ದು. ಬಟ್ ಆ್ಯಕ್ಚುಲಿ ಏನು ಅಂದರೆ, ಸ್ವಾಮಿಗಳಿಗೆ ಎಲ್ಲರೂ ಕಾಲಿಗೆ ನಮಸ್ಕಾರ ಮಾಡ್ಬೋದು, ತಪ್ಪೇನಿಲ್ಲ. ಬಟ್ ಆದರೆ ನಮ್ಮದೇ ಮಕ್ಕಳು, ತಮ್ಮ ಆ ಥರ ಇದ್ದಾಗ ಅವರು ಅವ್ರ ಕಾಲಿಗೆ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಯೂಶ್ವಲಿ. ಬೇರೆ ಎಲ್ಲ ಸ್ವಾಮಿಗಳಿಗೂ ನಾವು ಪಾದಪೂಜೆನ ಮಾಡ್ಬೋದು, ಅದರಲ್ಲಿ ಏನು ತಪ್ಪೇನಿಲ್ಲ. ಈಗ ಇವರಿಬ್ಬರಿಗೂ ರೆಡಿ ಮಾಡ್ತಿದ್ದಾನೆ ನನ್ನ ತಮ್ಮ ಸ್ವಾಮಿ. ಒಂದು ಹಾರ, ಎರಡು ಹಾರಗಳು ತಂದಿದ್ರು ಇಬ್ಬರಿಗೂ. ಹಾಕಿ ಮನೆಯಿಂದ ಪೂಜೆ ಮಾಡಿ ಮಂಗಳಾರತಿ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗೆ ಕಿರಣ್ ಅವರು ಇದ್ದರು ಈ ಸತಿ, ನನ್ನ ತಮ್ಮನ ಫ್ರೆಂಡು, ಅವರು ಕೂಡ ನಮ್ಮ ಮನೆಯಿಂದನೇ ಹೋಗ್ತಿದ್ದಂಥದ್ದು. ಟೋಟಲ್ ಐದು ಜನ ನಮ್ಮ ಮನೆಯಿಂದನೇ ಹೋಗ್ತಿದ್ದಿದ್ದು. ನನ್ನ ತಮ್ಮ, ದೀಕ್ಷಾ, ಆಮೇಲೆ ಆರ್ಯ, ನಮ್ಮ ಡ್ಯಾಡಿ, ಕಿರಣ್, ಐದು ಜನ. ಈಗ ಆರ್ಯಗೆ ಮತ್ತು ದೀಕ್ಷಾಗೆ ಇಬ್ಬರಿಗೂ ಇರ್ಮುಡಿ ಕಟ್ಟೋಕ್ಕೆ ಹಸ್ಬೆಂಡು, ನಾನು, ಅತ್ತೆ ಎಲ್ಲರೂ ಬಂದಿದ್ದೀವಿ, ರಿಷಿ ಎಲ್ಲರೂ. ಆ ಒಂದು ಪ್ರೊಸೀಜರ್ ಯಾವ ಥರ ಇರುತ್ತೆ, ಹೊಸ್ದಾಗಿ ಯಾರು ಗೊತ್ತಿಲ್ಲದೆ ಇರೋರು ಇರುಮುಡಿ ಅಂದರೆ ಏನು, ಯಾವ ಥರ ಇರುತ್ತೆ ಎಲ್ಲ ನೋಡಿಲ್ದೇ ಇರೋರು ಒಂದ್ಸಲಿ ನೋಡಿ. ಆ ಕಾಯಲ್ಲಿರೋ ನೀರನ್ನ ಫಸ್ಟ್ ಇದನ್ನೆಲ್ಲ ನೆನೆಸಿಕ್ಕಿರ್ತಾರೆ ನೀರಲ್ಲಿ, ಅದನ್ನೆಲ್ಲ ಉಜ್ಜಿರ್ತಾರೆ, ಮೇಲೆ ಏನೂ ಇದಿರೋದಿಲ್ಲ. ಆ ನೀರೆಲ್ಲ ಚೆಲ್ಬಿಟ್ಟು ಅದಕ್ಕೆ ಆ ಸ್ವಾಮಿ ಕೈಯಲ್ಲಿ ಭಕ್ತಿಯಿಂದ ಅವರು ಉಪವಾಸ ಇರ್ತೀವಿ ಬೇರೆ ಎಲ್ಲರೂ, ನಾವೆಲ್ಲರೂ ಸಾಯಂಕಾಲ ಆಗುತ್ತೆ ಆಲ್ಮೋಸ್ಟ್ ಇದೆಲ್ಲ ಸ್ಟಾರ್ಟ್ ಆಗೋದಕ್ಕೆ. ಇಷ್ಟೊತ್ತಿಗೆ ನಾವು ಒಂದು ತ್ರೀ ಓ ಕ್ಲಾಕ್ ಆಗಿತ್ತು. ನಾವು ಏನೂ ತಿನ್ನೋದಿಲ್ಲ. ಮಕ್ಳಿಗೆ ಒಂದು ಸ್ವಲ್ಪ ನಾನು ಸ್ವೀಟ್ ಅವಲಕ್ಕಿ ಮಾಡಿಕೊಟ್ಟಿದ್ದೆ, ಅಷ್ಟು ಬಿಟ್ಟರೆ ಅವರು ಕೂಡ ಪಾಪ ಏನೂ ತಿಂದಿರಲಿಲ್ಲ ಇಬ್ಬರೂ, ಅವರೂ ಉಪವಾಸ ಇದ್ದರು. ಭಕ್ತಿಯಿಂದ ಈ ರೀತಿ ನಮಸ್ಕಾರ ಮಾಡಿಕೊಂಡು ತುಪ್ಪ ತುಂಬಿಸಿ ಅದಕ್ಕೆ ಒಂದು ಕ್ಯಾಂಡಲ್ದು ಇದು ಮೆಲ್ಟ್ ಮಾಡಿ ಹಾಕ್ತಾರೆ. ಅದನ್ನು ಮತ್ತೆ ಭಸ್ಮದಿಂದ ಕ್ಲೋಸ್ ಮಾಡ್ತಾರೆ, ಸೀಲ್ ಮಾಡಿ ಹಾಕ್ತಾರೆ. ಅಕ್ಕಿ ಜಾಸ್ತಿ ಜಾಸ್ತಿ ಹಾಕಕ್ಕೆ ಕೊಡಲ್ಲ, ಮಕ್ಕಳು ಹೊತ್ಕೊಂಡು ಹೋಗ್ಬೇಕಲ್ವಾ, ಅದರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ತಿರೋದು. ದೊಡ್ಡವ್ರಿಗೆ ಸ್ವಲ್ಪ ಜಾಸ್ತಿ ಹಾಕ್ತೀವಿ, ಇಲ್ಲ ಅಂತಲ್ಲ, ಬಟ್ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಹಾಕೋಣ, ಭಾರ ಆಗುತ್ತೆ ಪಾಪ, ಓ ಹತ್ಬೇಕಲ್ವ ಬೆಟ್ಟನ ಅಂತ ಅಷ್ಟೇ.
ಏನೇನೆಲ್ಲ ಇರುತ್ತೆ ಅಂತ ಹಾಕೋದು ಅಂದರೆ ಅಕ್ಕಿ, ಬೇಳೆ, ಬೆಲ್ಲ, ಕೆಲವೊಂದು ಕಳ್ಸಕ್ಕರೆ, ಈ ಥರದ್ದೆಲ್ಲ ಒಂದು ಪ್ಯಾಕೆಟ್ ಮಾಡಿ ಇಟ್ಟಿರ್ತಾರೆ. ಡ್ರೈ ಫ್ರೂಟ್ಸು ಅದನ್ನು ಹಾಕ್ತಾರೆ. ಅದನ್ನು ಮತ್ತೆ ವಾಪಸ್ ತಂದು ನಾವು ಪೊಂಗಲ್ ಮಾಡ್ತೀವಿ, ಸ್ವೀಟ್ಸ್ ಪ್ರಸಾದ ಥರ ಮಾಡಿಬಿಟ್ಟು ಎಲ್ಲರಿಗೂ ಹಂಚ್ತೀವಿ, ನಾವು ತಿಂತೀವಿ. ಇದು ಈ ಒಂದು ಲೈಕ್ ಪದ್ಧತಿ ಅಂತಲೇ ಹೇಳ್ಬೋದು. ಇವಾಗ ನಮ್ಮ ಆರ್ಯಗೆ ಕೇಳೋಣ ಯಾವ ಥರ ಇತ್ತು ಅಯ್ಯಪ್ಪ ಸ್ವಾಮಿ ಟ್ರಿಪ್ಪು ಅಂತ ಎಲ್ಲ. ಹೆಂಗಿತ್ತು ಆರ್ಯ?
ಚೆನ್ನಾಗಿತ್ತು.
ಹೇಗೆ ಫೀಲ್ ಆಯಿತು ನಿನಗೆ ಇರುಮುಡಿ ಕಟ್ಟುವಾಗ? ಭಕ್ತಿ ಅನ್ನಿಸ್ತಾ?
ಹೌದು.
ಆಮೇಲೆ
ಆಮೇಲೆ ಈಸಿಯಾಗಿತ್ತು.
ಹತ್ತಕ್ಕ ಬೆಟ್ಟ ಹತ್ತಕ್ಕೆ ಈಸಿ ಇತ್ತಾ?
ಹ್ಞೂ ಹ್ಞೂ.
ಏನು ಕಷ್ಟ ಆಗಲಿಲ್ವಾ ನಿನಗೆ?
ಇಲ್ಲ.
ಸೊ ಗೈಸ್, ವ್ಲಾಗ್ನ ನೋಡಿದ್ರಿ ಅಲ್ವಾ?
ಭಯ ಆಗಲಿಲ್ವಾ?
I hope ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅನ್ಕೊಂತಾ ಇದ್ದೀನಿ.
ಇಲ್ಲ.
ಒಂದ್ ವೇಳೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಹಾಗಾಗಿ ಹಾಗಾದ್ರೆ ನಾನು ನಿಮ್ಮನ್ನ ನನ್ನ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮೀಟ್ ಆಗ್ತೀನಿ. Until then, take care, bye.